ನಮ್ಮ ನಾಡಿನ ಎಲ್ಲ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮತ್ತು ವ್ಯೂವರ್ಸ್ಗೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲವನ್ನು ತಿಂದು, ಬೇವು ಹೇಗೆ ಕಹಿ ಬೆಲ್ಲ ಹೇಗೆ ಸಿಹಿನೋ ಹಾಗೆ ಜೀವನದಲ್ಲಿ ಕಷ್ಟ ಸುಖ ಅನ್ನೋದು ಸಹಜವಾಗಿರುತ್ತೆ. ಕಷ್ಟ ಸುಖ ಅನ್ನೋದು ಯಾವಾಗಲೂ ಸಮನಾಗಿರಬೇಕು. ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದು ಮಾಡಬಾರ್ದು. ಯಾವಾಗಲೂ ಸಮನಾಗಿ ಒಂದೇ ರೀತಿಯಲ್ಲಿ ಹೋಗಬೇಕು. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಆದಷ್ಟು ನಿಮ್ಮ ಜೀವನದಲ್ಲಿ ದೇವರು ಜಾಸ್ತಿ ಸಿಹಿನೇ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳು. ಗುಂಡು, ಇವತ್ತು ಹಬ್ಬ ಎಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ ನೋಡು. ಅದಕ್ಕೆ ನನಗೆ ಎಲ್ಲಾರು ನೋಡಿ ಒಂದು ಹಾಡು ಹೇಳ್ಬೇಕು ಅಂತ ಅನಿಸ್ತಾ ಇದೆ, ಹೇಳ? ಹ್ಞೂ ಹೇಳು ರಂಗು, ಇವತ್ತು ಹಬ್ಬ, ನೀನೇನೇ ಮಾಡ್ತೀನಿ ಅಂದ್ರು ನಾನು ಬೇಡ ಅನ್ನಕ್ಕಿಲ್ಲ, ಹೇಳು ಹೇಳು. ಹ್ಞೂ ಸಲಿಗುಂಡು, ಹಂಗಾದ್ಲೆ ಹಾಡು ಹೇಳ. ಹ್ಞೂ ಹೇಳು ಹೇಳು. ಯುಗ ಯುಗಾದಿ ಕಳೆದಲು ಯುಗಾದಿ ಮಳಲಿ ಬಲುತ್ತಿದೆ, ಯುಗ ಯುಗಾದಿ ಕಳೆದಲು ಯುಗಾದಿ ಮಳಲಿ ಬಲುತ್ತಿದೆ, ಹೊಸ ವಲುಷಕ್ಕೆ ಹೊಸ ಹಲುಷವು ಹೊಸತು ಹೊಸತು ತಲುತ್ತಿದೆ, ಹೊಸತು ಹೊಸತು ತಲುತ್ತಿದೆ. ಯುಗ ಯುಗಾದಿ ಕಳೆದಲು ಯುಗಾದಿ ಮರಳಿ ಬಲುತ್ತಿದೆ, ಹೊಸ ವಲುಷಕ್ಕೆ ಹೊಸ ಹಲುಷವು ಹೊಸತು ಹೊಸತು ತಲುತ್ತಿದೆ, ಹೊಸತು ಹೊಸತು ತಲುತ್ತಿದೆ. ಅಯ್ಯೋ ಸಣ್ಣತ್ತೆ, ನಿಮ್ ಬಾಯಲ್ಲಿ ಹಾಡ್ ಕೇಳಕ್ಕೆ ಎಷ್ಟು ಚಂದ ಐತಪ್ಪ. ಯಾಕೆ ಅಮ್ಮ ಚೆನ್ನಾಗ್ ಆಡ್ಲಿಲ್ವೇನೆ? ಏ ತುಂಬಾ ಚೆನ್ನಾಗ್ ಆಡಿದ್ರಿ, ಅದಕ್ಕೆ ಹೇಳ್ದೆ. ರಂಗು, ನೀನ್ ಹಾಡ್ ಹೇಳ್ಬೇಕಾದ್ರೆ ರಾ ನಾ ಲಾ ಅಂತ ಹೇಳ್ತೀಯಲ್ಲ, ಅದಕ್ಕೆ ಕೇಳಕ್ಕದು ಬೇರೆ ತರನೇ ಅನಿಸ್ತತಿ, ಅದಕ್ಕಂಗ ಅಂತಳಕ್ಕಿ ಬಿಡು. ಓ ಹೌದಾ, ನಾನು ಏನ್ ಮಾಡ್ಲೆ ಅಮ್ಮ, ನಾನು ಹಾಗೆ ಅಲ್ವಾ ಮಾತಾಡೋದು, ಈ ಲಾ ಅನ್ನ ನಂಗೆ ಬೋಲದೇ ಇಲ್ಲ ಕಣೆ. ಏ ಸುಮ್ಮನೆ ತಮಾಷೆ ಮಾಡ್ದೆ ಕಣತೆ, ಬೇಜಾರ್ ಮಾಡ್ಕೊಂಬೇಡ. ಗುಂಡು ಗುಂಡು ನೀನೇ ಹಾಡು ಗುಂಡು, ಅದನ್ನ ಚೆನ್ನಾಗ್ ಆಡ್ತೀಯ. ಈ ನಾನು ಹಾಡಕ್ ಹೋದ್ಲೆ ಈ ಲಾ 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 ಅಂತೀನಿ, ನೀನಾದ್ರೆ ಚೆನ್ನಾಗ್ ಆಡ್ತೀಯ, ಹಾಡು ಗುಂಡು. ಹ್ಞೂ ಆಡ್ತೀನಿ ಬಿಡು, ಹಬ್ದಾಗ ಆಡ್ದಲೆ ಇನ್ಯಾವಾಗ ಆಡ್ಲಿ. ಹ್ಞೂ ನನಗೂ ಆಡಕ್ ಇಷ್ಟನೇ. ಹ್ಞೂ ನೀನು ಇಷ್ಟೊಂದು ಕೇಳ್ಕೊಂತಿದೀಯ ಅಂದ್ಮೇಲೆ ಆಡ್ತೀನಿ ಬಿಡು. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ, ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಅಜ್ಜಿ, ಈ ಮಾಡಿನ ಕಚೇರಿ ಮುಗ್ದಿದ್ರೆ ನನಗೆ ಊಟ ಕೊಡ್ತೀರಾ? ಒಟ್ಟ ಸತಿ ಬೆಳಗ್ಗೆಯಿಂದ ಯಾವಾಗ ಉಣ್ಣಕ್ ಕೊಡ್ತೀರಾ, ಒಬ್ಬಟ್ಟು ಉಣ್ಣಕ್ ಯಾವಾಗ ಇಡ್ತೀರಾ ಅಂತ ಕಾಯ್ತಾ ಇದೀನಿ. ಬೆಳಗ್ಗೆಯಿಂದ ಬರೀ ತೋರಣ ಕಟ್ಟಿ ಎಲ್ಲ ಕೆಲಸ ಮಾಡಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಯಾವಾಗ ಒಬ್ಬಟ್ಟು ತಿನ್ಲಿ ಅಂತ ಕಾಯ್ತಾ ಇದೀನಿ. ಹ್ಮ್, ಬರೀ ಇನ್ನ ಹಾಡು ಹೇಳ್ಕೊಂತ ನಿಂತ್ಕೊಂಡಿರ, ಉಣ್ಣಕ್ ಕೊಡಲ್ಲೇನಜ್ಜಿ? ಏ ಪಾಪಣ್ಣ, ಎಲ್ಲ ರೆಡಿ ಮಾಡಿಲ್ಲ? ಆ ಅಡಿಗೆ ಆಗೈತೆ, ಎಲ್ಲ ಆಗೈತೆ. ಈಗೇನ್ ದೇವ್ರ ಪೂಜೆ ಮಾಡಿ ಉಣ್ಣದಾಟೆ ನೋಡಪ್ಪ. ಇನ್ನ ಯಾವಾಗ ಅಜ್ಜಿ? ಹೊಟ್ಟೆ ತುಂಬಾ ಹಸಿತೈತಿ. ನಡಿ ಮತ್ ಬೇಗ ಪೂಜೆ ಮಾಡು. ಪೂಜೆ ಮಾಡಿ ಗಡಗಡ ಉಣ್ಣಕ್ಕಿಕ್ರಿ. ಹ್ಞೂ ಆತು, ಉಣ್ಣುವಂತ ನಡಿಯಪ್ಪ ಮಾರಯ್ಯ. ಹ್ಮ್ ದೇವ್ರಿಗೆ ಒಂದು ಊದಿನ ಕಡ್ಡಿ ಹಾಕಿ ಉಣ್ಣುವಂತ ಬಾ. ಹ್ಞೂ ನಡಿ ನಡಿ ಬೇಗ. ಹೊಟ್ಟೆ ಸತಿ ಹ್ಮ್ ನೀನ್ ಪೂಜೆ ಮಾಡಿ ನಮಗೆ ಉಣ್ಣಕ್ಕಿಕ್ಕ ಹೊಟ್ಟತ್ತಿಗೆ ಸಾಯಂಕಾಲ ಆಕತಿ. ಹ್ಮ್ ಸಾಯಂಕಾಲ ಆದ್ರೆ ಇನ್ನೇನ್ ಎಲ್ಲರೂ ಚಂದ್ರ ನೋಡಕ್ ಹೋಗ್ತಾರೆ, ಅವಾಗ ನಾವ್ ಉಣ್ಕಂತ ಕುತ್ಕೋಬೇಕಾಕತಿ. ನಡಿಯಜ್ಜಿ ಬೇಗ, ಸಾಯಂಕಾಲ ಆಕ್ ಬಂತು, ಇನ್ನು ಚಂದ್ರ ನೋಡ್ಬೇಕು. ಹ್ಞೂ ಆತ್ ಬಾರ್ಲ. ಇನ್ನೇನು ಇನ್ನೇನೈತ್ ಪೂಜೆ ಮಾಡಿ ಉಣ್ಣದ ಆಟೆಯ. ಹ್ಞೂ ನಡ್ರಿ ನಡ್ರಿ, ಎಲ್ಲರೂ ಪೂಜೆ ಮಾಡಿ ನಡ್ರಿ. ಅಮ್ಮಯ್ಯ ಎಲ್ಲ ರೆಡಿ ಮಾಡಿದ್ಯೇನೋ ಪೂಜೆಗೆ? ಹಂಗೆ ಎಡೆ ಇಟ್ಕೊಂಬಂದಿ ಇಲ್ಲ? ಏ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನತ್ತೆ. ಪೂಜೆಗೆಲ್ಲ ರೆಡಿ ಮಾಡಿ ಜೋಡಿಸಿ ಎಡೆನೂ ಹಾಕಿ ಇಟ್ಟು ಬಂದೀನಿ. ಹ್ಞೂ ಬಾ ಬಾ ಮತ್ತೆ ಉದ್ದಿನ ಕಡ್ಡಿ ಹಾಕಿ ಪೂಜೆ ಮಾಡಿ ಎಲ್ಲರೂ ಊಟ ಮಾಡಮ್ ಬರ್ರಿ. ಆಮೇಲೆ ಮತ್ತೆ ಸಾಯಂಕಾಲ ಆದ್ರೆ ಮತ್ತೆ ಎಲ್ಲರೂ ಚಂದ್ರ ನೋಡಕ್ ಹೋಗ್ತಾರೆ, ನಾವು ಚಂದ್ರ ನೋಡಕ್ ಹೋಗ್ಬೇಕಲ್ಲ. ಹ್ಞೂ ಹೌದೌದು, ನಡಿ ನಡಿ, ಬೇಗ ಪೂಜೆ ಮಾಡಿ ಎಲ್ಲರೂ ಊಟ ಮಾಡಿ ಹ್ಞೂ ಎಲ್ಲ ಹೊರ ಕುತ್ಕೊಳಂತ್ರಿ ಚಂದ್ರ ನೋಡಕ್ಕೆ. ಗುಂಡ್ರು ಚಂದ್ರ ನೋಡದ? ಹ್ಞೂ ಕಣೆ ರಂಗು, ಮತ್ತೆ ಯುಗಾದಿ ಹಬ್ಬ ಅಂದ್ರೆ ಚಂದ್ರ ನೋಡ ಹಬ್ಬನೇ ಮತ್ತೆ. ಆ ಚಂದ್ರ ನೋಡಿದ್ಮೇಲೆ ಯುಗಾದಿ ಹಬ್ಬ ಮುಗೀತು ಅಂತಂದು. ಈಗ ಹಿಂಗೆ ಎಲ್ಲ ರೆಡಿ ಮಾಡ್ಕೊಂಡು ಹಿಂಗೆ ಮನೆಗೆಲ್ಲ ಅಡುಗೆ ಮಾಡಿ ದೇವ್ರ ಪೂಜೆ ಮಾಡಿ ದೇವರಿಗೆ ಎಡೆ ಹಿಡ್ದು ಉಣ್ತೀವ. ಸಾಯಂಕಾಲ ಆದ್ಮೇಲೆ ಊರರೆಲ್ಲರೂ ಚಂದ್ರ ನೋಡ್ತೀವಿ. ಚಂದ್ರ ನೋಡಿ ದೇವ್ರಿಗೆ ದೀಪ ಹಾಕ್ತೀವಿ. ಆಮೇಲೆ ಮತ್ತೆ ಊಟ ಮಾಡ್ತೀವಿ. ಅಲ್ಲಿಗೆ ಚಂದ್ರನ ಹಬ್ಬ ಮುಗೀತು. ಹ್ಞೂ ಇದೇ ಚಂದ್ರ ನೋಡ ಹಬ್ಬ. ಹೌದಾ? ಹಾಗಾದ್ರೆ ಸಂಜೆ ಚಂದ್ರನ್ ನೋಡ್ಬೇಕಾ? ಹ್ಞೂ ಕಣೆ, ಎಲ್ಲರೂ ಹೊಸ ಬಟ್ಟೆ ಹಾಕ್ಯಂದು ಅಲಂಕಾರ ಮಾಡ್ಕೊಂಡು ರೆಡಿಯಾಗಿ ಆ ನಮ್ಮಪ್ಪ ಚಂದ್ರ ನೋಡಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಹ್ಞೂ ನೋಡಂತಾಗ ಹ್ಞೂ ಸಾಯಂಕಾಲಕ್ಕೆ ಯೋಸ್ ಜನ ಊರರೆಲ್ಲ ಸೇರ್ತಾರೆ. ಹ್ಞೂ ಎಲ್ಲ ಚಂದ್ರ ನೋಡಕ್ ನಿಂತ್ಕೊಂತಾರೆ. ಆ ನಮ್ಮಪ್ಪನ ಕಾಣೋವರೆಗೂ ಯಾರಿಗೂ ಸಮಾಧಾನನೇ ಇರಲ್ಲ. ಹ್ಞೂ ಚಂದ್ರ ನೋಡಿದ್ಮೇಲೆ ಆಮೇಲೆ ಎಲ್ಲರಿಗೂ ದೊಡ್ಡರಿಗೆ ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಬರ್ತೀವಿ. ಆಮೇಲೆ ಬಂದು ಆಮೇಲೆ ದೇವ್ರಿಗೆ ದೀಪ ಹಾಕ್ತೀವಿ. ಹ್ಞೂ ನೋಡ್ಬಂತ ನಡಿ ಇನ್ನ. ಹ್ಞೂ ಸಲಿಗುಂಡು, ನೀನೆಲ್ಲ ಇಷ್ಟೆಲ್ಲ ಹೇಳ್ತಾ ಇದೀಯಾ ಅಂದ್ಲೆ ನನಗೆ ಈಗಲೇ ನೋಡಬೇಕು ಅಂತ ಅನಿಸ್ತಾ ಇದೆ. ಹ್ಞೂ, ನಾನು ಬೇಗ ಬೇಗ ಊಟ ಮಾಡಿಬಿಟ್ಟು ನಾನು ಚಂದ್ರನ್ ನೋಡ್ತೀನಿ. ಈಗಲೇ ನೋಡ್ಬೇಕಂದ್ರೆ ಎಲ್ಲಿ ಸಿಗ್ತಾನವ? ಹ್ಞೂ, ಒತ್ತು ಮುಣಗ್ಬೇಕು, ಒತ್ತು ಮುಣಗ್ ಸೂರ್ಯ ಮುಳುಗಿದ್ಮೇಲೆನೆ ಆ ನಮ್ಮಪ್ಪ ಚಂದ್ರ ಬರೋದು. ಅಜ್ಜಿ ನಡೀರಜ್ಜಿ, ಇಬ್ರು ಮಾತಿ ನಿಂತು ಬಿಟ್ರೆ ನಿಂತೇ ಬಿಡ್ತೀರ. ಇಲ್ಲಿ ಯಾರಾದ್ರೂ ಹೊಟ್ಟೆಸ್ಕೊಂಡ್ ನಿಂತ್ಕೊಳ್ಳಿ, ನಿಮಗೆ ಮಾತ್ರ ಬರೀ ಮಾತಾಡೋದೆ. ಹ್ಞೂ, ನಡೀರಿ ನಡೀರಿ. ಅಯ್ಯೋ ಆತ್ ಬಾರ್ಲ. ಹ್ಞೂ, ಇವನ ನಿಮ್ ಸಣ್ಣ ಅಜ್ಜಿ ಕೇಳ್ತಿದ್ಲು, ಹೇಳಿದ್ನಪ್ಪ. ಹ್ಞೂ, ನಡಿ ನಡಿ. ಆಮೇಲೆ ಉಂಡ ಮೇಲೆ ಸಣ್ಣ ಅಜ್ಜಿಗೆ ಎಲ್ಲ ಹೇಳ್ಕೊಂಡ್ ಕುತ್ಕೊಳವಂತೆ. ಹ್ಞೂ, ಇನ್ನು ತುಂಬಾ ಟೈಮ್ ಚಂದ್ರ ನೋಡೋದು. ಅವಾಗ ಏನೇನ್ ನೋಡ್ತಾರೆ, ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಅಜ್ಜಿ ಹೇಳ್ಕೊಂಡ್ ಕುತ್ಕೊಳ್ಳಂತೆ. ಮೊದ್ಲು ಪೂಜೆ ಮಾಡಿ ಉಣ್ಣ ನಡಿ, ಹೊಟ್ಟೆ ಸತಿ. ಹ್ಞೂ, ಆತ್ ನಡಿಯಪ್ಪ. ಅಪ್ಪ ನಮ್ಮಪ್ಪ ದೇವ್ರೇ, ಎಲ್ರೂ ಕಾಪಾಡಪ್ಪ ತಂದೆಯೇ. ಈ ವರ್ಷ ಎಲ್ರಿಗೂ ಒಳ್ಳೇದಂಗೆ ಮಾಡಪ್ಪ. ಕಷ್ಟ ಬರಲಿ ಸುಖ ಬರಲಿ ಎಲ್ಲದನ್ನು ಎದುರಿಸಿ ನಿಂತು ಅವ್ರವ್ರ ಬದುಕುಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋ ಥರ ಅವ್ರನ್ನೆಲ್ಲ ಕಾಪಾಡಪ್ಪ ದೇವ್ರೇ. ಅಪ್ಪ, ಈ ವರ್ಷ ಊರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗೋ ಥರ ಮಾಡಪ್ಪ ದೇವ್ರೇ. ನಮ್ಮ ಕುಟುಂಬವನ್ನು ನೀನು ಕಾಪಾಡಪ್ಪ ದೇವರೇ. ಯಾವಾಗಲೂ ನಾವು ಹಿಂಗೆ ಒಗ್ಗಟ್ಟಾಗಿ ಎಲ್ಲರ ಜೊತೆಯಾಗಿ ಇರುವಂತೆ ನೀನು ಕಾಪಾಡಪ್ಪ ದೇವರೇ. ವರ್ಷ ವರ್ಷ ಹಬ್ಬಗಳು ಬಂದರೂ ಸಹ ನಾವು ಜೊತೆಯಾಗಿ ನೀನು ಪೂಜಿಸುವಂತೆ ನೀನು ಕಾಪಾಡಪ್ಪ ದೇವರೇ. ಅಪ್ಪ, ಮತ್ತು ಎಲ್ರಿಗೂ ಕಷ್ಟ ಸುಖ ಏನೇ ಬರಲಿ ಎಲ್ಲರೂ ಸಮನಾಗಿ ಹಂಚ್ಕೊಳ್ಳುವಂತೆ ನೀನು ಕಾಪಾಡಪ್ಪ ದೇವರೇ. ಎಲ್ರಿಗೂ ಒಳ್ಳೇದು ಮಾಡಪ್ಪ ನಮ್ಮಪ್ಪ. ಆತಿನಜ್ಜಿ. ಅಯ್ಯಯ್ಯಯ್ಯ ಪಾಪ, ನಿಂದಂತ್ರು ಕಂಡ್ಲ ಸಮಾಧಾನವಾಗಿ ಪೂಜೆ ಮಾಡಕ್ಕೂ ಬಿಡಲ್ಲ, ಹಂಗ ಆಡ್ತೀಯ. ಅದ್ ಯೋಟು ಉಣ್ತೀಯೋ ಅನ್ನಂಗ ಆಡ್ತೀಯ. ಹ್ಮ್, ಯೋಟು ತನ ಪೂಜೆ ಮಾಡ್ತೀಯ ಅಜ್ಜಿ. ಹ್ಮ್, ಗಣ ಗಣ ಬರ್ರಿ ಉಣ್ಣಕ್ಕಿಕ್ರಿ. ಓ ನಡಿ ನಡಿ ಅಮ್ಮಯ್ಯ ನಡಿ, ಮೊದ್ಲು ಅವನಿಗೆ ಉಣ್ಣಕ್ಕಿಕ್ ನಡಿ. ಹ್ಞೂ, ಎಲ್ರು ಉದಿನ ಕಡ್ಡಿ ಹಾಕ್ಬಿಟ್ಟು ದೇವರಿಗೆ ಕೈ ಮುಗಿದು ಎಲ್ರಿಗೂ ಒಳ್ಳೇದಾಗ್ಲಪ್ಪ ಅಂತ ಬೇಡ್ಕೊಂಡು ನಡ್ರಿ, ಉಣ್ ನಡೀರಿ. ಹ್ಞೂ ಸರಿ ಕಣತ್ತೆ, ನಾನು ಮೊದ್ಲು ಉದಿನ ಕಡ್ಡಿ ಹಾಕಿ ಊಟಕ್ಕೆಲ್ಲ ರೆಡಿ ಮಾಡ್ತೀನಿ. ಹ್ಞೂ ನಡ್ ನಡಿ, ನಾನು ಬರ್ತೀನಿ. ಅಪ್ಪ ನಮ್ಮಪ್ಪ ದೇವರೇ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ಅಪ್ಪ ದೇವಲೇ, ಎಲ್ಲರನ್ನು ಕಾಪಾಡು, ಎಲ್ಲರಿಗೂ ಒಳ್ಳೇದು ಮಾಡು. ನನ್ನ ಜೀವನದಲ್ಲಿ ಏನೇ ಕಷ್ಟಗಳು ಬಂದಲು ಅವುಗಳನ್ನೆಲ್ಲ ಎದುರಿಸಿ ನಿಲ್ಲುವಂತೆ ಶಕ್ತಿ ಕೊಡಪ್ಪ ದೇವಲೇ, ಕಾಪಾಡಪ್ಪ. ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಪ್ಪ ತಂದೆ. ಗುಂಡು, ನಾನು ಬಂದೆ ಇಲು. ದೇವಲೇ ಕಾಪಾಡಪ್ಪ. ಅಪ್ಪ ದೇವರೇ, ಇವರು ಊಟ ಕೊಡಕ್ಕೆ ಎಷ್ಟೊತ್ತು ಮಾಡ್ತಾರಪ್ಪ ದೇವ್ರೆ. ಬರೀ ಪೂಜೆ ಮಾಡ್ಕೊಂಡು ನಿಂತು ಬಿಡ್ತಾರೆ. ಹ್ಞೂ, ದಯವಿಟ್ಟು ಕ್ಷಮಿಸಪ್ಪ ದೇವ್ರೆ, ನಾನೇನೋ ತಪ್ಪು ಮಾತಾಡಿದ್ರು ನನಗೆ ಹೊಟ್ಟೆ ಹಸ್ಬಿಟ್ಟದ ದೇವ್ರೆ, ಅದಕ್ಕೆ ಹಂಗಂದೆ. ಎಲ್ರಿಗೂ ಒಳ್ಳೇದು ಮಾಡು, ನನಗೆ ಜಾಸ್ತಿ ಒಳ್ಳೇದು ಮಾಡು, ನನಗೆ ಊಟ ಹೊಟ್ಟೆ ತುಂಬ ಊಟ ಕೊಡು. ಹ್ಞೂ ದೇವ್ರೇ ಕಾಪಾಡಪ್ಪ. ಹ್ಞೂ, ಬರ್ತೀನಿ.
ನಡಿಲ ಪ್ರವೀಣ, ಬೇಗ ಒಬ್ಬಟ್ಟು ತಿನ್ನಣ.
ಅಪ್ಪ ದೇವರೇ, ಎಲ್ಲರನ್ನ ಕಾಪಾಡು, ಎಲ್ರಿಗೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಪ್ಪ ದೇವರೇ. ಅಪ್ಪ, ಈ ವರ್ಷ ಎಲ್ಲದು ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಮಾಡು. ಜಾಸ್ತಿ ಸಿಹಿನೇ ಕೊಡು, ಕಹಿನ ಕೊಡಬೇಡಪ್ಪ ದೇವರೇ. ಬೇಡ್ಕೊತಾ ಇದ್ದೀನಿ, ಕಾಪಾಡು. ಲೇ, ಬೇಡ್ಕೊಳ್ಳೋದ್ರಾಗೂ ಬರೇ ಸಿಹಿನೇ ಕೊಡು ಅಂತೀಯಲ್ಲ, ಆ ಸಿಹಿನೂ ಕಹಿನೂ ಎರಡು ಸಮನ ಕೊಡಪ್ಪ ದೇವ್ರೇ ಅಂತ ಕೇಳ್ಕೊಬೇಕು. ಏ ಅಪ್ಪಯ್ಯೋ, ನನಗೇನು ಬೇಕಾ ನಾನು ಅದನ್ನು ಕೇಳ್ಕಣಿ, ನೀನು ಕೇಳ್ಕ, ಕಹಿನೂ ಸಿಹಿನೂ ಎರಡು ಸಮನ ಕೊಡಪ್ಪ ಅಂತಂದು. ಹ್ಞೂ ನಡಿ ನಡಿ, ಉಣ್ ನಡಿ, ಗಡಗಡ ಬೇಡ್ಕೆಂದು. ನಾನು ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ. ಅಪ್ಪ ನಮ್ಮಪ್ಪ ದೇವರೇ, ಎಲ್ಲರನ್ನು ಕಾಪಾಡಪ್ಪ ಸ್ವಾಮಿ ದೇವರೇ, ಎಲ್ರಿಗೂ ಒಳ್ಳೇದು ಮಾಡು. ಈ ವರ್ಷ ಹೊಲ್ದಾಗೆ ಬೆಳೆ ಚೆನ್ನಾಗಿ ಬರೋ ಥರ ಮಾಡು, ಮಳೆ ಬೆಳೆ ಎಲ್ಲ ಸರಿಯಾಗಿ ಆಗೋ ಥರ ಮಾಡಪ್ಪ ದೇವರೇ. ಏನೇ ಕಷ್ಟ ಸುಖ ಬಂದರೂ ಸಮನಾಗಿ ಬರುವಂತೆ ನೀನು ಕಾಪಾಡಪ್ಪ ದೇವರೇ. ಎಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ.
ಅಯ್ಯ, ಇಲ್ಲೆಲ್ಲ ಅಡುಗೆ ಮನೆಗೆ ಜಾಗ ಐತಂತ ಎಲ್ಲರೂ ಇಲ್ಲಿಗೆ ಬಂದ್ರಿ. ಅಲ್ಲೇ ನೋಡ್ ಮನೆ ಕುತ್ಕೊಂಡ್ ನಡ್ರಿ, ಅಲ್ಲೇ ಎಲ್ಲರಿಗೂ ಇಡ್ತೀವಿ ಉಣ್ಣಕ್ಕೆ. ಅವಾಗ ಹೇಳೋದಲ್ವೇನಜ್ಜಿ, ಹ್ಮ್ ನೀವು ಉಣ್ ಬರ್ರಿ ಅಂದ್ರಲ್ಲ, ಅದಕ್ಕೆ ಇಲ್ಲಿ ಇಡ್ತೀಯ ಅಂತಂದು ಎಲ್ಲರೂ ಬಂದ್ವಿ. ಹ್ಞೂ ಸರಿ ಸರಿ, ಈಗೇನಾತ್ ಕುತ್ಕೋ ಹೋಗ್ರಿ. ಆಹಾ, ಒಬ್ಬಟ್ಟು ಬೆಳಗ್ಗೆಯಿಂದ ಯಾವಾಗ ತಿನ್ನನ ಈ ಒಬ್ಬಟ್ಟ ಅಂತ ಕಾಯ್ತಾ ಇದ್ದೆ. ಇವ ಅಮ್ಮ ಈ ಕಾಣ್ದಂಗ್ ತಿನ್ನನ ಅಂತ ಅನ್ಕೊಂಡೆ. ಆಮೇಲೆ ಒಜ್ಜಿ ಬೋಯ್ತತಿನ ಪೂಜೆ ಆಗ್ದಲೆ ತಿಂತೀಯನೋ ಅಂತ ಬೋಯ್ತತಿ ಅಂತ ಹೇಳಿ ಇಲ್ಲಿವರೆಗೂ ತಡ್ಕೊಂಡಿದ್ದೆ. ಆ ಈಗ ಎಲ್ಲ ಒಬ್ಬಟ್ಟು ನಾನೇ ತಿಂದಾಕ್ಬಿಡ್ತೀನಿ. ಅದ್ ಯಾವಾಗ ತಿನ್ಬೇಕು ಅಂತದೀಯ ತಿನ್ಲ ಪಾಪ. ಹಾ, ಅವಾಗಿಂದ ಒಬ್ಬಟ್ಟು ಒಬ್ಬಟ್ಟು ಅಂತಿದ್ಯಲ್ಲ, ತಿನ್ನು ಅದೆಷ್ಟು ಬೇಕಷ್ಟು. ಹ್ಮ್, ಅಷ್ಟು ನಾನೇ ತಿನ್ಬಿಡ್ತೀನಿ ಕಣಜ್ಜಿ, ನಿಮ್ ಯಾರಿಗೂ ಕೊಡಲ್ಲ. ಹ್ಮ್, ಎಲ್ಲ ನಾನು ಒಬ್ನೇ ಖಾಲಿ ಮಾಡ್ತೀನಿ. ಹ್ಮ್, ನೀವು ಮತ್ತೆ ಮಾಡ್ಕೋಬೇಕಾಕತ್ತೆ. ಅಯ್ಯೋ ತಿಂತೀಯ ತಿನ್ಲ ಪಾಪ. ಹ್ಮ್, ಎರಡು ತಿನ್ನೋವಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತಾನೆ. ಹ್ಮ್, ಸಾಕ್ ಕಣಮ್ಮ ಅಂತಾನೆ. ಹ್ಮ್, ಓಸು ತಿಂದಾಕ್ಬಿಡ್ತಾನಂತೆ. ಹ್ಮ್, ಹೇಳೋದ್ ನೋಡಿ ಹೆಂಗ್ ಹೇಳ್ತಾನೆ. <laughs> ನೋಡಿದ್ರಲ್ಲ ಗೆಳೆಯರೆ, ನಾವೆಲ್ಲರೂ ಕುಟುಂಬ ಸಮೇತ ಹಬ್ಬ ಆಚರಣೆ ಮಾಡಿ ಎಲ್ಲರೂ ಜೊತೆಗೂಡಿ ಊಟ ಮಾಡ್ತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಹಿಂಗೆ ಎಲ್ಲರೂ ಕೂಡಿ ಹಬ್ಬ ಮಾಡ್ತೀರಾ, ಎಲ್ಲರೂ ಜೊತೆಗೂಡಿ ಊಟ ಮಾಡ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇವಾಗ ಇನ್ನೇನು ಸಂಜೆ ಆಗ್ತಾ ಬಂತು, ನಾವೆಲ್ಲರೂ ಊಟ ಮಾಡಿ ಈಗ ಚಂದ್ರ ನೋಡೋಕೆ ಹೋಗ್ತೀವಿ. ಚಂದ್ರ ನೋಡಿದ ಮೇಲೆ ನಮ್ಮ ಹಬ್ಬ ಪೂರ್ತಿ ಆಗುತ್ತೆ. ನೀವು ನಿಮ್ಮೂರಲ್ಲಿ ಹಿಂಗೆ ಚಂದ್ರನ ನೋಡ್ತೀರಾ ಯುಗಾದಿ ಹಬ್ಬದ ದಿನ? ಹಾಗೇನಾದ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಚಂದ್ರನ ಹೇಗೆ ನೋಡ್ತೀವಿ, ಏನೆಲ್ಲ ಮಾತಾಡ್ತೀವಿ, ಚಂದ್ರ ನೋಡಿದ ಮೇಲೆ ಏನೇನು ಮಾಡ್ತೀವಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ದಯವಿಟ್ಟು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.